ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ಐದ್ನೂರು ವಿದ್ಯಾರ್ಥಿಗಳಿಗೆ ದಾನಿಗಳಾದ ಪುಷ್ಪಾಜಿ ನಾಗರಾಜ್ ಅವರಿಂದ ಎಂಟು ಲಕ್ಷ ರೂಪಾಯಿ ಬೆಲೆ ಬಾಳುವ ಶಾಲಾ ಬ್ಯಾಗುಗಳು, ನೋಟ್ಬುಕ್, ಪೆನ್ನು, ಜಾಮೆಟ್ರಿ ಬಾಕ್ಸ್ ಸೇರಿದಂತೆ ಶಾಲಾ ಪರಿಕರಗಳ ವಿತರಣೆ. ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ನಾಗರಿಕ ಸಮಾಜದಲ್ಲಿ ವಾಸ ಮಾಡುವ ಪ್ರತಿಯೊಬ್ಬರೂ ಕೈಜೋಡಿಸಿ ಕೆಲಸ ಮಾಡಬೇಕು ಎಂದು ಸಮಾಜ ಸೇವಕರು ಹಾಗೂ ಯುವ ಮುಖಂಡರಾದ ಮಾದಾಪುರ ಚಂದ್ರಶೇಖರ್ ಮನವಿ ಮಾಡಿದರು. ಅವರು ಇಂದು ತಮ್ಮ ಸ್ನೇಹಿತರಾದ ಬೆಂಗಳೂರಿನ ಹೊಸಕೋಟೆಯ ಸಮಾಜ ಸೇವಕಿ ಉದ್ಯಮಿ ಪುಷ್ಪಾಜಿ ನಾಗರಾಜು ಅವರು ಕೊಡುಗೆಯಾಗಿ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ಐದ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಿದ ಶಾಲಾ ಬ್ಯಾಗ್, ನೋಟ್ ಪುಸ್ತಕಗಳು, ಶಾಲಾ ಪರಿಕರಗಳನ್ನು ಒಳಗೊಂಡಿರುವ ಒಂದು ಸಾವಿರ ರೂಪಾಯಿಯ ಬೆಲೆ ಬಾಳುವ ಕಿಟ್ಗಳನ್ನು ವಿತರಿಸಿ ಮಾತನಾಡಿದರು. ಸ್ವಾರ್ಥವೇ ತುಂಬಿರುವ ಇಂದಿನ ಸಮಾಜದಲ್ಲಿ ಉಳ್ಳವರು ಹಾಗೂ ಶ್ರೀಮಂತರು ಸಮಾಜಮುಖಿಯಾಗಿ ಆಲೋಚಿಸಿ ತಮ್ಮ ಕೈಲಾದ ಸಹಾಯ ಮಾಡಬೇಕು. ಕಾನ್ವೆಂಟ್ ವ್ಯಾಮೋಹಕ್ಕೆ ಒಳಗಾಗಿ ಸರ್ಕಾರಿ ಶಾಲೆಗೆ ಗ್ರಾಮೀಣ ವಿದ್ಯಾರ್ಥಿಗಳು ದಾಖಲಾಗದೆ ಬಾಗಿಲು ಮುಚ್ಚುತ್ತಿರುವ ಸಂದರ್ಭದಲ್ಲಿ ಉದ್ಯಮಿಗಳಾದ ಪುಷ್ಪಾಜಿ ನಾಗರಾಜು ಅವರು ಕೆಆರ್ಪೇಟೆ ತಾಲೂಕಿನ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳ ಐದ್ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಎಂಟು ಲಕ್ಷ ರೂಪಾಯಿ ಬೆಲೆ ಬಾಳುವ ಶಾಲಾ ಪರಿಕರಗಳನ್ನ ವಿದ್ಯಾರ್ಥಿಗಳಿಗೆ ನೀಡಿ ಗ್ರಾಮೀಣ ಪ್ರದೇಶಗಳ ವಿದ್ಯಾರ್ಥಿಗಳನ್ನು ಸರ್ಕಾರಿ ಶಾಲೆಗಳತ್ತ ಆಕರ್ಷಿಸಲು ಮುಂದಾಗಿರುವುದು ಸ್ವಾಗತಾರ್ಹವಾದ ಸಂಗತಿಯಾಗಿದೆ. ದಯಾಮಯನಾದ ಭಗವಂತನು ಅವರ ಕುಟುಂಬಕ್ಕೆ ಇನ್ನಷ್ಟು ಸೇವೆ ಮಾಡುವ ಶಕ್ತಿ ನೀಡಲಿ ಎಂದು ಶೇಖರ್ ಶುಭ ಹಾರೈಸಿದರು. ಮಾದಾಪುರ ಸರ್ಕಾರಿ ಶಾಲೆಯ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಯೋಗೇಶ್, ಸ್ಥಳೀಯ ಮುಖಂಡ ಮಾದಾಪುರ ಚಂದ್ರಶೇಖರ್, ಡಾಕ್ಟರ್ ರಾಮಕೃಷ್ಣೇಗೌಡ, ಶಾಲಾ ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷೆ ಮಾನಸ ಯೋಗೇಶ್, ಮಾದಾಪುರ ಗ್ರಾಮ ಪಂಚಾಯತಿ ಸದಸ್ಯೆ ವೀಣಾ ಅಶೋಕ್, ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷ ಪ್ರಶಾಂತ್, ಮುಖ್ಯ ಶಿಕ್ಷಕರಾದ ನಂಜುಂಡಯ್ಯ, ಶಿಕ್ಷಕರಾದ ಜ್ಯೋತಿ ದೇವರಾಜು, ಪತ್ರಕರ್ತರಾದ ಕಿಕ್ಕೇರಿ ಬಲರಾಮು, ಸೈಯದ್ ಖಲೀಲ್ ಸೇರಿದಂತೆ ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬ ಆಚರಿಸಿಕೊಂಡ ಗ್ರಾಮದ ಮುಖಂಡರಾದ ಎಂಎನ್ ಯೋಗೇಶ್ ಹಾಗೂ ಮಾನಸ ಯೋಗೇಶ್ ದಂಪತಿಗಳನ್ನು ಗ್ರಾಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
Let's blowing it all. 부서진 꿈과 상처, 모든 것이 두려움. Yeah, I will fix everything. 나의 손길은 너에게 다가가. 가.
ತಮ್ಮ ಆಗುತ್ತಾ ಅಂತ ಕೇಳಿದಾಗ ಅವರೇ ಎಲ್ಲ ರೆಡಿ ಮಾಡಿ ಕ್ವಾಲಿಟಿ ಬ್ಯಾಗ್ ಸುಮ್ಮನೆ ಕೊಟ್ಬಿಟ್ಟು ಅದಕ್ಕೆ ಬಿಡಪ್ಪ ಅದು ನಾಳೆ ಬೆಳಗ್ಗೆ ಇದು ಉಪಯೋಗ ಬರ್ಲಿಲ್ಲ ಅನ್ನಂಗಿಲ್ಲ. ನೀವು ಇದೇ ಏನು ವಿತರಣೆ ಮಾಡ್ತಾ ಇದ್ದಾರೆ ಈ ಬ್ಯಾಗು ಎಲ್ ಕೆ ಜಿಯಿಂದ ಹಿಡಿದು ಎಸ್ ಎಸ್ ಎಲ್ ಸಿ ವರೆಗೂ ಆ ಮಕ್ಕಳಿಗೆ ಎಷ್ಟು ಬೇಕು, ಒಂದು ವರ್ಷ ಎಜುಕೇಶನ್ ಆಗುವಷ್ಟು ಸವಲತ್ತುಗಳೇನ್ ಬೇಕು, ಬರೀಕೆ ಪೆನ್ನು ಪೆನ್ಸಿಲ್ಲು ಇತ್ಯಾದಿ ಇತ್ಯಾದಿಗಳೇನ್ ಬೇಕು ಎಲ್ಲವನ್ನು ಕೂಡ ಆ ಒಂದು ಟೀಚರ್ಸ್ ಹತ್ರ ಕಲೆಕ್ಟ್ ಮಾಡಿ ಏನೇನ್ ಬೇಕಾಗುತ್ತೆ ಮಕ್ಕಳಿಗೆ ಅನ್ನೋದನ್ನ ಸವಿಸ್ತಾರವಾಗಿ ಅವರು ತಿಳ್ಕೊಂಡು ಆ ಕಿಟ್ಗಳನ್ನ ಕೊಡ್ತಕ್ಕಂಥದ್ದು. ಆ ಕಿಟ್ ಎಷ್ಟು ತೂಕ ಬರುತ್ತೆ ಅನ್ನೋದನ್ನ ಅದು ಲೆಕ್ಕ ಹಾಕಿ ಅವರು ಬ್ಯಾಗ್ಗಳನ್ನ ಒಳ್ಳೆ ಉತ್ತಮವಾದ ಕ್ವಾಲಿಟಿನಲ್ಲಿ ಮಾಡಿಸ್ಕೊಟ್ಟಿದ್ದಾರೆ. ಅಂತಂದ್ರೆ ಅವ್ರು ಇವತ್ತು ನಮ್ಮ ಊರಿಗೆ ಬಂದು ದಾನಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಾಗರನಿಗೆ ನಮ್ಗೆ ಗೊತ್ತಿದ್ದ, ನಮ್ಮೂರಿಗೆ ಅವ್ರು ಗೊತ್ತಿದ್ದ, ಇದಕ್ಕೆಲ್ಲ ಸೇತುವೆಯಾಗಿ ನಿಂತವನು ನಮ್ಮ ಯೋಗೀಶ್ ಅಣ್ಣ. ಇವರು ಅಲ್ಲಿ ಜೊತೆಗಿದ್ದಾಗ ಇವ್ರು ತೋರಿಸಿದಂತ ನಿಷ್ಠೆ ಇವತ್ತು ಈ ನಮ್ಮ ಗ್ರಾಮಕ್ಕೆ ಒಂದು ದೊಡ್ಡ ಸವಲತ್ತು ಬರ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರ ದಂಪತಿಗಳಿಗೆ ಹಾಗೂ ಅವರ ಮಕ್ಕಳಿಗೆ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಾನಾದ್ರೂ ಭಾವಿಸ್ತಾ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ಒಂದು ಏನು ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ, ಸರ್ಕಾರಿ ಕಾರ್ಯಕ್ರಮ ಹಾಗೂ ನನ್ನ ಆತ್ಮೀಯ ಗೆಳೆಯನಾದಂತ ಯೋಗೀಶ್ ರವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೂಡ ತಿಳಿಸ್ತಾ, ಅರ್ಥಪೂರ್ಣವಾಗಿ ಇವತ್ತು ಅವರ ಏನು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಯೋಗೀಶ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಸ್ನೇಹಿತಗಳೆಲ್ಲ ಆಗಿರ್ತಕ್ಕಂಥ ಮತ್ತೊಬ್ಬ ಯೋಗೀಶ್ ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರಶಾಂತ್ ಅವರೇ, ಹಾಗೂ ನಮ್ಮ ಯೋಗೇಶ್ವರವರ ಶ್ರೀಮತಿಯವರಂತ ಮಾನಸಾರವರೇ, ಹಾಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಿಯಾಗಿ ಗ್ರಾಮ ಪಂಚಾಯಿತಿಯ ಎಲ್ಲ ನನ್ನ ಎಲ್ಲ ಶಾಲೆಗಳ ಮುಖ್ಯೋಪಾಧ್ಯಾಯರು ಹಾಗೂ ಸಹೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರು, ಅಡುಗೆಯವರು ಹಾಗೂ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ, ಇವತ್ತು ಒಂದು ಕಾರ್ಯಕ್ರಮವನ್ನ ಆಯೋಜಿಸ್ಕೊಂಡ್ಬೇಕಾದ್ರೆ ಬಹಳ ತುಂಬಾ ಕಷ್ಟಪಟ್ಟಿದ್ದಾರೆ ಈ ಯೋಗೇಶ್ ಅವರು. ಈ ಊರಿನಲ್ಲಿ ಜೀವನಕ್ಕೋಸ್ಕರವಾಗಿ ಜೀವನ ಮಾಡೋ ಉದ್ದೇಶ ಇಟ್ಕೊಂಡು ಬೆಂಗಳೂರಿಗೆ ಹೋದವರು. ಬೆಂಗಳೂರಿನಲ್ಲಿ ಆ ಜೀವನ ಮಾಡ್ತಾ ಮಾಡ್ತಾ ಉತ್ತಮವಾದಂತ ಸ್ನೇಹವನ್ನ ಬಳಸಲಾಗಿ ಇವತ್ತು ಈ ನಮ್ಮ ಗ್ರಾಮಕ್ಕೆ ಇವತ್ತು ಕೊಡುಗೆ ಕೊಡ್ತಕ್ಕಂತ ಒಂದು ದಾನಿ ಒಬ್ರು ಸಿಕ್ಕಿದ್ರು ಅಂದ್ರೆ, ಈ ಯೋಗೇಶ್ ಅವರು ಅಲ್ಲಿ ನಡ್ಕೊಂಡಂತ ರೀತಿ, ಆ ಒಬ್ಬ ಮನುಷ್ಯನಂತ ತೋರಿಸಿದಂತ ನಿಯತ್ತಿದೆಯಲ್ಲ, ಆ ಯೋಜನೆಗಳನ್ನ ಇಟ್ಕೊಂಡಿದ್ದಾನೆ ಮನುಷ್ಯ. ತುಂಬಾ ದೊಡ್ಡದಾಗಿ ಈ ಊರಿನಲ್ಲಿ ಒಂದಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಪ್ರತಿನಿತ್ಯ ಅವ್ರ ಜೊತೆ ನಿರಂತರವಾಗಿ ಟಚ್ಚಲ್ಲಿದ್ದಾನೆ. ಅದಕ್ಕೆಲ್ಲವಕ್ಕೂ ನಾವು ಗ್ರಾಮದವರೆಲ್ಲರೂ ಕೂಡ ಸಹಕಾರ ಕೊಡೋಣ ಅಂತ ನನ್ಗಾದ್ರು ಅನಿಸುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳೋದಾದ್ರೆ, ಈ ಸಭೆ ನಡೆಯೋಕ್ಕೂ ಮುಂಚಿತವಾಗಿಯೇ ಒಂದು ಚರ್ಚೆ ಮಾಡೋದು, ಎಷ್ಟೊತ್ತಿಗೆ ಕಾರ್ಯಕ್ರಮ ಹಾಕೋಬೇಕು, ಹೇಗೆ ಹಾಕೋಬೇಕು, ಹೇಗಿರ್ಬೇಕು ಅನ್ನೋದು ಕೂಡ ಒಂದು ಚರ್ಚೆ ಇತ್ತು. ಮಕ್ಕಳಿಗೆ ಈ ತರ ಮಧ್ಯಾಹ್ನದ ಉಪಹಾರ ಮಾಡ್ಬೇಕು, ಆಗ ಅವ್ರಿಗೆ ಫೋನ್ ಮಾಡೋದು, ಮತ್ತೆ ಅವ್ರ ಜೊತೆ ಮಾತನಾಡೋದು, ಇವೆಲ್ಲ ಸಂಪರ್ಕಗಳನ್ನು ನಿರಂತರವಾಗಿ ಇಟ್ಕೊಳ್ಳಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿಕ್ಕೆ ಅವಕಾಶ ಆಯಿತು. ಜೊತೆಗೆ ಇದಕ್ಕೆ ಕೋಪರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಯೋಗೇಶ್ ಅವರು, ನಮ್ಮ ಉಪಾಧ್ಯಕ್ಷ ಅಶೋಕನವರು, ಮತ್ತೆ ನಮ್ಮ ಶಂಕರಣ್ಣರ ಮನೆ, ನಾವು ಮೀಟಿಂಗ್ ಮಾಡ್ತಿದ್ದೆ ಶಂಕರಣ್ಣರ ಮನೆ. ಹಂಗಾಗಿ ಎಲ್ಲರೂ ಕೂಡ ಏನಾರು ಮಾಡಿ ನೀವು ಅವ್ರನ್ನ ಕರೆಸ್ತಕ್ಕಂಥ ಪ್ರಯತ್ನ ಮಾಡಪ್ಪ, ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನಾದ್ರು ಮಾಡಿ ಇಲ್ಲಿ ಕರೆಸ್ತಕ್ಕಂಥ ಕೆಲಸ ಮಾಡೋದಂದಾಗ ಅವ್ರು ಬಹಳಷ್ಟು ಸಲ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಬರಕ್ಕಾಗಲ್ಲ. ಹಾಗಾಗಿ ನಮ್ಮ ಯೋಗೀಶಣ್ಣ ಏನಿದ್ದಾರೆ, ಆ ಯೋಗೇಶಣ್ಣ ಅವರ ದಂಪತಿಗಳು ಇವತ್ತು ಅವರಿಗೆ ಯೋಗೇಶಣ್ಣ ಹುಟ್ಟುಹಬ್ಬ ಇದೆ, ಹಾಗಾಗಿ ಇವತ್ತು ಕಾರ್ಯಕ್ರಮ ಮಾಡಿ ನಾನು ಮುಂದೊಂದು ದಿವಸ ನಿಮ್ಮವ್ರಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಈಗ ಹಣ ಎಲ್ಲರ ಹತ್ರನೂ ಇರ್ತದೆ, ಕೊಡುವಂತ ಮನಸ್ಸಿರಲ್ಲ. ಕೊಡುವಂತ ಮನಸ್ಸಿರ್ತದೆ, ಅವ್ರ ಹತ್ರ ಹಣ ಇರಲ್ಲ. ಬಟ್ ಈ ಮನುಷ್ಯರಿಗೆ ಎರಡೂ ಇದೆ, ಹಣನೂ ಇದೆ, ಕೊಡುವಂತ ಮನಸ್ಸು ಇದೆ. ಅದು ಯಾವ ತರ ಅಂತಂದ್ರೆ ಸಣ್ಣ ಪುಟ್ಟದಕ್ಕಲ್ಲ, ದೊಡ್ಡ ಪ್ರಮಾಣದಲ್ಲಿ ಕೊಡ್ತಕ್ಕಂತ ಮನುಷ್ಯ. ಇದೇ ರೀತಿ ಅವರು ಏನು ಅವರ ಪುಷ್ಪ ನಾಗರಾಜ್ ಅವರ ಕಾಜಿ ಹೊಸಳ್ಳಿ, ಅವ್ರ ಸ್ವಂತ ಊರು ಕಾಜಿ ಹೊಸಳ್ಳಿ, ಹೊಸಕೋಟೆ ಗ್ರಾಮ.
ಅವರು ಕೂಡ ಅಲ್ಲೂ ಕೂಡ ಇದೇ ತರ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಹಾಕೊಳ್ಳೋದು, ಎಲ್ಲೂ ಕೂಡ ಪ್ರೊಜೆಕ್ಷನ್ಸ್ ಸ್ವಲ್ಪ ಕಮ್ಮಿ ಅವರು. ನಾವು ನೋಡ್ತಾ ಇದ್ವಿ, ನಮ್ಮ ಎರಡು ಮೂರು ಸಲ ಅವ್ರನ್ನ ಇನ್ವೈಟ್ ಮಾಡಿದಾಗಲೂ ಕೂಡ ಬಂದು ರಾಜಕಾರಣಿಗಳು ಆ ತರ ಎಲ್ಲ ಬಂದು ಪ್ರೊಜೆಕ್ಷನ್ ಕೊಡ್ತಕ್ಕಂಥ ವ್ಯಕ್ತಿ ಅಲ್ಲ. ಅವ್ರು ಏನಾದ್ರು ಮಾಡಿ ಬಡ ಮಕ್ಕಳಿಗೆ ಸಹಾಯ ಆಗ್ಬೇಕು, ಶಾಲೆ ಉನ್ನತ ಮಟ್ಟಕ್ಕೆ ಬರ್ಬೇಕು, ಶಾಲೆಯ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತ ಅನ್ನೋದನ್ನ ಅವರ ಹಣ ಏನು ಕೊಡ್ತಾ ಇದ್ರಲ್ಲ ಹಣ ಅದು ಸದ್ವಿನಿಯೋಗ ಆಗ್ಬೇಕು ಅನ್ನೋದು ಅವರ ಭಾವನೆ. ಅದಕ್ಕೋಸ್ಕರನೇ ಇವತ್ತು ಈ ಒಂದು ವಿಚಾರ ಏನ್ ಅವ್ರ ಮನಸ್ಸ ಪ್ರಸ್ತಾಪ ಮಾಡಿದ್ವಿ. ಈಗ ಈ ತರ.
ಏನು ಕಾರ್ಯಕ್ರಮದ ಉದ್ಘಾಟನೆ ಕೊಡಿಯನ್ನ ನನಗೆ ಆಡೋದಕ್ಕೆ ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೂ ಕೂಡ ನಾನು ಆ ವಂದನೆಗಳನ್ನ ಸಲ್ಲಿಸ್ತಾ, ಈ ಕಾರಣಕರ್ತರು ಈ ಕಾರ್ಯಕ್ರಮ ನಡೆಯೋದಕ್ಕೆ ಏನು ಕಾರಣಕರ್ತರಾಗಿದ್ರು ಶ್ರೀಮತಿ ಪುಷ್ಪಾ ನಾಗರಾಜ್ರವರು, ಆ ಅವರ ಅನುಪಸ್ಥಿತಿಯಲ್ಲಿ ಈ ಗ್ರಾಮದ ಯುವಕ ಮಿತ್ರರು ಎಂ ಎನ್ ಯೋಗೇಶ್ರವರು ಅವರ ಸಹಕಾರದೊಂದಿಗೆ
ನಮ್ಮ ಶಾಲಾ ಮಕ್ಕಳಿಗೆ.
ಮಾದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣೆಯ ಕಾರ್ಯಕ್ರಮವನ್ನ ಅವರು ಹಮ್ಮಿಕೊಂಡಿದ್ದಾರೆ. ಆ ಇಂಥ ಸೌಹೃದಯಗಳು ಸೌಹೃದಯಿಗಳು ನಮ್ಮ ಶಾಲೆಗೆ ಅನಿವಾರ್ಯವಾಗಿ ಬೇಕು. ಇಂಥ ದಾನಿಗಳು ಖಂಡಿತ ನಮಗೆ ಅಗತ್ಯವಾಗಿ ಬೇಕು. ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದ್ರೆ ಇಂಥ ಮಹನೀಯರು ಸಹಕಾರವನ್ನ ನೀಡಿದಾಗ ಮಾತ್ರ ಅದು ಉಳಿಯೋದಕ್ಕೆ ಸಾಧ್ಯ. ನಿಜವಾಗ್ಲೂ ನಾನು ಆ ಯೋಗಣ್ಣವ್ರನ್ನ ಕೇಳ್ಕೊಂಡಾಗ, ಸರ್ ನಿಮ್ಮ ಶಾಲೆಗೆ ನಾನು ಏನ್ ಕೊಡ್ಸ್ಬೇಕು ಹೇಳಿ ಅಂದಾಗ, ನಾವು ಈ ಪಟ್ಟಿಯನ್ನ ಮಕ್ಕಳಿಗೆ ಅವ್ರ ಹತ್ರ ಬೇಡಿಕೆಯನ್ನ ಇಟ್ಟು ಅವರು ತುಂಬ ಹೃದಯದಿಂದ ಒಪ್ಕೊಂಡು ಆ ಮಾದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಎಲ್ಲಾ ಮಕ್ಕಳಿಗೂ ಕೂಡ ಈ ಸೌಲಭ್ಯವನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಅವರ ಕುಟುಂಬ ಮತ್ತೆ ಆ ಯೋಗೇಶ್ ಅವರ ಹುಟ್ಟುಹಬ್ಬನೂ ಕೂಡ ಇವತ್ತಾಗಿದೆ.
ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರ್ಯಕರ್ತರಾಗಿರುವಂತಹ ಯೋಗೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಕರ್ನಾಟಕ ಕನ್ನಡ ಶಾಲೆಗಳು ಉಳಿಯೋದೇ ಇತ್ತೀಚಿನ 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 ದಿನಗಳಲ್ಲಿ ಕಷ್ಟಕರ ಆಗಿರುವಂತಹ ಸಂದರ್ಭದಲ್ಲಿ ಇದೇ ಶಾಲೆಯಲ್ಲಿ ಓದಿ ಇದೇ ಶಾಲೆಗೆ ಇವತ್ತು ಪುಸ್ತಕ ಮತ್ತು ಬ್ಯಾಗ್ಗಳನ್ನ ವಿತರಣೆ ಮಾಡ್ತಿರುವಂತಹ ಯೋಗೇಶ್ ಅವರಿಗೆ ಮತ್ತು ಅವರ ಸ್ನೇಹಿತರಾದಂತಹ ನಾಗರಾಜಣ್ಣ ಪುಷ್ಪರವರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಹಾಗೆ ಇವತ್ತೊಂದ್ ದಿನ ಎಲ್ಲ ಇವತ್ತು ನಾನು ಬಂದ ಯೋಗೇಶ್ ಕೇಳ್ತಾ ಇದ್ದೆ, ಏನ ಮುಂದ್ಗಡೆ ಕುಂತಿರೋ ಮಕ್ಕಳುಗಳೆಲ್ಲ ಪ್ರೈವೇಟ್ ಸ್ಕೂಲ್ ಮಕ್ಕಳುಗಳ ಅಂತ. ಇಲ್ಲ ಕಾರಣ, ಇವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳುಗಳೇ, ನಾವು ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಇಲ್ಲೇ ಸ್ಟಾರ್ಟ್ ಮಾಡಿದೀವಿ ಅಂತ. ಇವತ್ತು ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದ್ರೆ ಇದು ಮಕ್ಕಳ ಕೈಲೆಲ್ಲ ಇರೋದು, ನಮ್ಮ ಪೋಷಕರ ಕೈಲಿ ಇರೋದು. ಇವತ್ತು ಏನು ನಮ್ಮ ಸರ್ ಹೇಳ್ದಂಗೆ ಇವತ್ತು ಸರ್ಕಾರಿ ಶಾಲೆಗಳು ಏನು ಉಳಿತಾ ಇಲ್ಲ ಅಂತ ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಎಷ್ಟು ಸೌಲಭ್ಯಗಳು ಸಿಗ್ತೈತೆ ಅಂದ್ರೆ ನಮ್ಮ ಪ್ರತಿಯೊಬ್ಬ ಮಕ್ಕಳು ಕೂಡ ಗೌರ್ಮೆಂಟ್ ಕೆಲಸ.
ಬುಕ್ಸು ಪೆನ್ನು ಕೊಡ್ತಾ ಇರೋಂಥ ಒಬ್ಬ ಪುಣ್ಯಾತ್ಮ ಬೆಂಗಳೂರಿಂದ ಬಂದು ಇಲ್ಲಿ ಕೊಡ್ತಾ ಇದ್ದಾನೆ. ದೇವರು ಎಲ್ಲೆಲ್ಲೂ ದೇವರು ಇರ್ತವೆ, ಆ ದೇವರು ಪೂಜಾರಿ ಬೇಕು. ಆ ಪೂಜಾರಿ ಎಷ್ಟು ಮಟ್ಟಿಗೆ ದೇವರಿಗೆ ಅಲಂಕಾರ ಪೂಜೆ ಮಾಡ್ತಾನೋ ಆ ದೇವರಷ್ಟು ಬರುತ್ತಲ್ವಾ. ನಮ್ಮೂರ ಪೂಜಾರಿ ನಮ್ಮ ಯೋಗೇಶ್ ಅವರು ಆ ಪೂಜಾರಿ ಅಂತ ಇಟ್ಕೊಳ್ಳಿ ಇವಾಗ ಅವರು ಅವರು ಇವತ್ತು ಅವರ ಸ್ನೇಹಿತರು ನಾಗರಾಜು ನಾವ್ಯಾರು ನೋಡಿಲ್ಲ, ನೀವ್ಯಾರು ನೋಡಿದ್ರೆ ಯಾರು ನೋಡಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ, ಕಡಿಮೆ ಇಲ್ಲ ಐದಾರು ಲಕ್ಷ ರೂಪಾಯಿ ಬಂಡವಾಳ ಬುಕ್ಸು ಪೆನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ ನಾವು ಇಲ್ಲಿರೋ ಯೋಚನೆ ಮಾಡ್ಬೇಕು, ಈ ಶಾಲೆ ಓದೋರು ಯೋಚನೆ ಮಾಡ್ಬೇಕು. ನಮ್ಗೆ ಆ ಯಾವ ಯುಕ್ತಿ ಬರಲ್ಲ. ಊರಲ್ಲಿ ಬೇರೆ ಬೇರೆ ಕೆಲಸ ಮಾಡೋರು ಯೋಚನೆ ಬರ್ತವೆ, ಒಳ್ಳೆ ಕೆಲಸ ಮಾಡೋಕೆ ನಮ್ಮ ಅಪ್ರಾಣ ನಮ್ಗೆ ಬರಲ್ಲ. ಇವತ್ತು ನಿಜವಾಗ ನಾನು ಬಂದು ನೋಡ್ತಾ ಸಂತೋಷ ಆಯ್ತದೆ. ಆದ್ರೆ ಆ ಅಣ್ಣ ನಾಗರಾಜ್ ಅಂತ ನಮಗೆ ಕಿರಿಯರಿರ್ಬೇಕು. ಆ ಯಪ್ಪ ಯೋಗೇಶ್ ಮಾತಿಗೆ ಗೌರವ ಕೊಟ್ಟು ಎಲ್ಲಾ ಸ್ಕೂಲ್ ಬಗ್ಗೆ ದಾನ ಮಾಡ್ತದಲ್ಲ, ಅವರಿಗೆ ದೇವರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದು ರಾಜಕೀಯ ಭಾಷಣ ಅಲ್ಲ, ಇದು ಸ್ಕೂಲ್ ಭಾಷಣ. ಆದ್ರಿಂದ ನನ್ನನ್ನು ಇಲ್ಲಿ ಕರೆದು ಇಲ್ಲಿ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಈ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಎಸ್ ಡಿ ಎಂ ಅಧ್ಯಕ್ಷರು. ಆದ್ರೆ ನಿಜವಾದ ನಮ್ಮ ಹುಡುಗ ಸ್ಕೂಲ್ ಹಣ ಬಿದ್ದೈತಂತೆ ಅಧ್ಯಕ್ಷ ಯೋಗೇಶ್, ಏನಾದ್ರು ಮಾಡಿ ಮಾವರೇ ಸ್ಕೂಲ್ಗೆ ಮಾಡಿಸಿ ಮಾಡಿಸಿ. ನಾನು ಅಲ್ಲಿ ಐದು ಸಾರಿ ಬೆಂಗಳೂರಿಗೆ ಹೋಗಿದ್ದೀನಿ, ಬಿಲ್ಡಿಂಗ್ಗೆ ಅದಕ್ಕೆ ಅನುದಾನ ಬರ್ತಾ ಇದೆ. ಆದಷ್ಟು ನೆಕ್ಸ್ಟ್ ಜನಗಳಿಗೆ ಏನಾದ್ರು ಮಾಡಿ ಒಂದು ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಕಟ್ಟಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಶ್ರಮ ಪಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ಎಲ್ಲರಿಗೂ ಅಭಿನಂದಿಸಿ ಈ ವೇದಿಕೆ ಕುರಿತ ಎಲ್ಲಾ ನನ್ನ ಗ್ರಾಮದ ನನ್ನ ಸ್ನೇಹಿತರು ಹಿತೈಷಿಗಳು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಶುಭಾಶಯನ ಕೋರ್ತಾ, ಏನು ಈ ಒಂದು ಪಠ್ಯಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ನಮ್ಮ ಗೆಳೆಯರಾದಂತಹ ಶ್ರೀಯುತ ಜಿ ನಾಗರಾಜ್ ಮತ್ತು ಅವರ ಶ್ರೀಮತಿ ಪುಷ್ಪ ಅವರೇ ಕಾರಣ. ನಾನು ಬೆಂಗಳೂರಲ್ಲಿದ್ದಂತ ಸಮಯದಲ್ಲಿ ಅವರು ನನಗೆ ಪರಿಚಯ ಆಗಿ ಅವರ ನಮ್ಮ ಬಾಂಧವ್ಯ ಇವತ್ತು ಈ ಮಟ್ಟಿಗೆ ತಂದಿದೆ. ಹಾಗೂ ಬೇರೆ ಶಾಲೆಗಳಿಗೆ ಅವರು ಕೊಡುವಂತಹ ಒಂದು ಅನುದಾನವನ್ನು ನೋಡಿ ನಾನು ನಮ್ಮ ಶಾಲೆಗೆ ಹಾಗೂ ನಮ್ಮ ಅಕ್ಕಪಕ್ಕದ ಶಾಲೆಗಳಿಗೆ ದಯವಿಟ್ಟು ಅಣ್ಣ ನೀವೇನಾರ ಸಹಾಯ ಮಾಡ್ತೀರಾ ಅಂತ ನಾನು ಕೇಳಿದಾಗ ನನ್ನ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಒಂದು ಎರಡು ಬುಕ್ಗಳು ಕೊಡ್ತಾರೆ ಸಾಕು ಇಷ್ಟು ಅನ್ನೋದು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ನಾನು ಮತ್ತೆ ನನ್ನ ಶ್ರೀಮತಿ ಮತ್ತೆ ನಮ್ಮ ಕುಟುಂಬ ಅವ್ರ ಜೊತೆ ಇರುವಂತಹ ಒಡನಾಟವನ್ನು ನೋಡಿ ಅದನ್ನ ಅವ್ರು ಇಷ್ಟಪಟ್ಟು, ಅಣ್ಣ ನೀವು ಬೆಳೆದಂತಹ ಆ ಊರಿಗೆ ಮತ್ತು ನೀವು ಆ, ಬೆಳೀತಾರಂತಹ ಗ್ರಾಮಕ್ಕೆ ನೀವೇನಾರು ಒಂದು ಒಳ್ಳೆಯಂತಹ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಈ ಒಂದು ದೊಡ್ಡ ಮಟ್ಟದ ಒಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ ಊರಿನ ಜನ ಹಾಗೂ ಈ ಸುತ್ತಮುತ್ತಲಿನ ಏನು ಈ ಶಾಲೆಗೆ ಕಳಿಸ್ತಾರಂತ ಮಕ್ಳುಗಳು ಮತ್ತೆ ಸುತ್ತಮುತ್ತ ಸರ್ಕಾರಿ ಶಾಲೆ ಓದ್ತಾ ಇರೋ ಮಕ್ಳುಗಳು ಮುಂದೆ ಮುಂದಿನ ವರ್ಷನೂ ಕೂಡ ಇದೇ ರೀತಿ ನೀವು ಇದೇ ಶಾಲೆಗಳಲ್ಲಿ ಹೋದ್ರೆ ಅವ್ರ ಹತ್ರ ಮಾತಾಡಿ ಇನ್ನೂ.